Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ಯ ಎನ್ನುವೆ. ಏಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಬನ್ನೊಂದು ಇನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಕೋಡೆದಾನ ಮುರಂದನ ವೀಡಿಯೋ ನಿಕುಲು ತೂದಿಪ್ಪಾರು. ಕಡಲೆ ಐನಿತ್ತ ತಿನ್ನೊಂದಿಲ್ಲ ನಾನು. ಒಂಜಿ ಕಡೆ ಚಾದಿತ್ತೆ ದಿಕ್ಕೆಲ್ಡ್, ಬೊಕ್ಕೊಂಜಿ ಕಡೆ ಇಟ್ಟಿನಿ ಸ್ಪೆಷಲ್ ಏನು ಫಸ್ಟ್ ಮಲ್ದೆ ದಾದ ಪಂಡ ತೋಜಪಲ. ಇತ್ತ ಫಸ್ಟ್ ಮಲ್ತದಾಯಿನಿ ಫಸ್ಟ್ ಮಲ್ಪುನ ತೋಜಪಾರ ಪೋಯಿಜಾನು. ಏನ ಕಶ್ಪು ಪಲ್ಲೆ ಲಾಂಬುದ ಕಶ್ಪು ತುಲೆ ಪುದಿಯ ಬರೊಂದುಂಡು. ಇತ್ತೆ ಮಲ್ತದು ದೀ ದೀನ ಹತ್ರ ಲಾಂಬುದ ಕಶ್ಪು ತೀಯಾರ. ಇತ್ತೆ ಜಸ್ಟ್ ಮಲ್ತದು ದೀನ ಹತ್ರ ಮಲ್ಪುನಾಗ ಯಾನ್ ವೀಡಿಯೋ ಮಲ್ಪರ ಪೋಯಿಜಿ. ದಾಯೆ ಪಂಡ ನಾಲರೆ ನಾಲರೆ ಆತ್ತಂಡು ಎಂಕುಲು ಸ್ಕೂಲ್ ಹುಡ್ದು ಬನ್ನಾಗ. ಆಹಾ, ಸ್ಕೂಲ್ ಹುಡ್ದು ಬೇಗ ಬತ್ತೆ. ಐಡ್ದ್ ಬೊಕ್ಕ ಜಿಯನಿಗೆ ತಿಂಡ್ರ ಪೂರ ಕೊರ್ದು ಐಡ್ದ್ ಬೊಕ್ಕ ಅಡಿಗೆ ಪೂರ ಶುರು ಮಲ್ಪುನಾಗ ನಾಲರೆ ಆಂಡ್ ಎಂಕ್. ಐಡ್ದ್ ಬೊಕ್ಕ ಯಾನ್ ಇನ್ನಿಯ ಪಾಟ ಪಟ್ಟ ವೀಡಿಯೋ ಶುರು ಮಲ್ತೆಂಡ ಎಂಕ್ ಪಕ್ಕ ಪಕ್ಕ ಕೆಲಸ ಮಲ್ಪರ ಆಪುಜತೆ, ಪಾತೆರೊಂದು ಅಂಚ ಪೂರ ಆಪುಂಡು. ಐಕ್ಕೋಸ್ಕರ ಕಡೆ ಒಂದು ಕಡೆ ಅರಿತ್ತಂಡ ನಾಲರಕ್ಕೆ ಕಡೆದ ಆವಡು ಎಂಕ್ಲೆಗ್ ನಾಲರೆ ದುಂಬು. ದಾಯೆ ಪಂಡ ನೀರು ಬರ್ಪುನ ಪೊರ್ಪು ಪೊರ್ತು ಬೊಕ್ಕ ನೀಮಿ ಕಡೆ ಅರಿತ್ತಂಡ ಏಳರ ಬೊಕ್ಕನೆ ಆಪುಂಡು. ಏಳು ಏಳರ ಬೊಕ್ಕನೆ ಕಡೆ ಆಪುಂಡು. ಅಂಚ ಇತ್ತೆ ಚಾ ಮಲ್ಪುಗ ಕಶ್ಪಂತು ಬಾರಿ ಸೋಕಾತಂಡು. ಒಂಜಿ ಚಪಾತಿ ಇತ್ತಂಡು ಕಾಂಡೆದ ಇತ್ತೊಟ್ಟುಗು ಒಂಚೂರು ಲಾಂಬುದ ಕಶ್ಪುಲ ತಿಂದೆ. ಖಾರ ಖಾರ ಅದು ಲಾಯ್ಕ್ ಆತಂಡು. ಏಪಲ ಲಾಂಬುದ ಕಶ್ಪ್ ಮಲ್ಪುನಾಗ ಗೊತ್ತಿಜ್ಜನ್ನಾಗ್ಲೆ ಗೊತ್ತಿತ್ತನಾಗ್ಲೆ ಗತ್ತ ಗೊತ್ತಿಜ್ಜನ್ನಾಗ್ಲೆಗ್ ಯಾನ್ ಪನ್ಪುನ ದಾದ ಪಂಡ ಎಡ್ಡೆ ಮುಂಚಿ ಪಾಡೊಡು. ಎಡ್ಡೆ ಮುಂಚಿ ಒಂಚೂರು ಜಾಸ್ತಿ ಪಾಂಡಲ ಪ್ರಾಬ್ಲಮ್ ಇಜ್ಜಿ. ದಾಯೆ ಪಂಡ ಲಾಂಬುದ ಕಶ್ಪು ಅಂತ ಖಾರನ ಅವಡು ಪನ್ಪೆರು. ಬುಕ್ಕಿನ ಪಂಡ ಎಡ್ಡೆ ಮುಂಚಿದವು ಪರ್ಮಲ ಬರ್ಪುಂಡತೆ ನಮ್ಮ ತಿನ್ನಾಗ ಅವು ಮಸ್ತ್ ಶೋಕ್ ಆಪುಂಡು. ಎಂಕಂತ ಮಸ್ತ್ ಇಷ್ಟ ಆಂಡ್. ಯಾನ್ ಎಡ್ಡೆ ಮುಂಚಿ ಪಾಡ್ದೆ ಒಂಚೂರು ಜಾಸ್ತಿ ಪಾಡ್ದೆ ಖಾರ ಖಾರ ಆವಡ್ ಪಂದ್. ಇತ್ತೆ ಜಿಯಾನ್ ತಿನ್ಪೆ ನಿಜ ಗೊತ್ತಿಜ್ಜಿ ಅಂತ ಖಾರ ಆತನ ಕಶ್ಪ ಐಕ್ಕೋಸ್ಕರ. ಇಂಚ ಬಗ್ಗದ ಬರಡು ಆಪುಂಡು ಎಂಕ್ಲೆಗ್. ಈ ಕುಂಟು ರಾಜಿಂಡೆ ಬೊಂಬಾಯ್ಡ್ ಒಂಜಿ ಮಲ್ಲ ರಗಲೆ ಬರ್ಸ ಪೂರ ಬತ್ತಂಡುಂಡತೆ ಮಲ್ಲ ರಗಳೆ. ಇನಿ ಪದೆಂಗಿ ಪಾಡ್ದು ಮಲ್ತೇನೆ. ಪದೆಂಗಿ ಪತ ಹತ್ತಿದ್ ಪದೆಂಗಿನಂತೆ ನೀರ್ಡ್ ಪಾಡ್ದು ಮಲ್ತೇನೆ ಕಶ್ಪು. ಚಾಲಾಂಡ್ ಚಾಲಾಂಡ್ ಚಾ ಪತ್ತೊಂದು ಸುರುಕು ಕುನಿ ಈ ಜನತಲೆ ಏನ ಅಲ್ಪನು ಚೇಚುನು ಇಂಚಾಲ ಮಂಡೊಂಜಿ ಕೊಡ್ಡು ಖಾರಂಜಿ ಕೊಡ್ಡು. ಆ ಚಾ ಪೂರ ಪರ್ದಾಂಡ್ ಚಾ ಪೂರ ಪರ್ದಾದ್ ಪೊಂಜೋನಕ್ಲೆನ ಪೂರ ಡ್ಯೂಟಿ ನಿಕ್ಲೆಗ್ ಗೊತ್ತುಂಡು. ಚಾತ ಲೋಟೆ ಚಾತ ಏನ ಚಾ ಮಲ್ಪುನ ಬೊಗೊನಿ ಬೊಕ್ಕ ಕಶ್ ಮಲ್ಪುನ ಪೂರ ಇತ್ತೆ ನೆತ್ತೆ ಪಾಡ್ದು ಇತ್ತೆ. ಅದೇ ಪಂಡ ನೀರ್ಲ ಇಜ್ಜಿ. ಕೋಡೆ ಇತ್ತೇನು ಅಂತ ನೀರು ಬತ್ತಿತ್ತೇನು ಅಂತ ಕುಂಟಾಡ್ತದ್ದು ಪೂರ ನೀರು ಖಾಲಿ ಆತಂಡು. ಐಕೆ ಇನ್ನೊಂದಿಲ್ಲ ಏತ್ ನೀರುಂಡು ಆತ ಖಾಲಿ ಮಲ್ಪುಗ. ಇತ್ತೆ ನೀರು ಬರ್ಪುನ ಪೊರ್ತಾಂಡ್ ಬೇತಕುಲು ಜಿಂಜ ಒಂದು ಅಂಚ ತುಲೆ ಸ್ಲೋ ಬರೋನುಂಡು ನೀರು ಟ್ಯಾಂಕಿಡ್ ಖಾಲಿ ಆತನ ಅಂಚ.
ನನ್ನ ಕತ್ತಲ ನನ್ನ ಕತ್ತಲ ನನ್ನ ಪಪ್ಪ ಬರ್ಪೇರ ಕತ್ತಲ್.
ಓ ಆ ನನ್ನ ಕತ್ತಲೆ ಹಾಪುಂಡು ಬಾಬಾ. ಆ ಆ ನನ್ನ ಪಪ್ಪ ಅರ್ಪೇರ್ ಕತ್ತಲ ಈ ಕತ್ತಲೆ ಹಾಪು ನನ್ ಕೇನ್ನಾಗ ಏನ್ ನೋಡು ದಾದ ಕೆಲಸ ಉಂಡ ಅಂದ ಏನ ಪಪ್ಪ ಅರ್ಪೇರ ಬರ್ರ ಕತ್ತಲೆ ಅಂಡ ಇಜ್ಜ ಅಂದು
ನಾಪುಂಡು ನಾಪುಂಡು.
ಇಂಚಿರ್ದು ತುಂಡ ಕತ್ತಲೆ ಹಾಪುಂಡ. ಆ ನನ್ನ ಆಪುಂಡು ಬಾಬು ಕತ್ತಲೆ ಆಂಡತೆ ಐನಾರೆ ಗಂಟೆ ಅಣ್ಣ ನನ್ನ ಕತ್ತಲೇನೆ. ಇರು ಟ್ಯೂಷನ್ ಬಾರುಂಡು
ಎಂಗೆ ಪಾಪಲ ಟೀಶಂಗಿ ಬೊಚ್ಚಿ ನಿಲ್ಲರ್ ಮುಲ್ವೆ.
ಬೊಕ ದೂರ ಒಬ್ಬಾರ ಇರು ಇಲ್ಲಡೆ ಏನಕ್ಕೆ
ಹಾ ನಾಯೆ
ಹ್ಮ್ ಪೊಪ್ಪ ಬರ್ಪೇರಿಗೆ ಬೊಕ್ಕ ಅಲ್ತೆಲ್ಲ ಪಾರ
ಬಚ್ಚಿ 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 ಪಾಪದ ಟೀಶಂಗ.
ಹೋಗ್ಜಾರ ಟೀಚರ್ಡ ಪನ್ಲೆ ಪಂಡ ಈರೆ ಪೋದು ಟ್ಯೂಷನ್ ಪೋಪು ಚಿಂದಿನಿ ಫೋನ್ ಮಂತ್ ಕೊರ್ಪೆ ಈರೆ ಪಲ್ಲೆ ಈರೆ
ಹ್ಮ್ ಹ್ಮ್ ಬಂದ್ಬಿಡು.
ಟೀಚರ್ಡ ಪಲ್ಲೆ ಬರ್ಪುಜಿ ನಿಂದು ಅವ ಪಂಡ್ಯಾರ್ನ ಕುಲ್ಲುಲೆ ಇಜ್ಜಿಂಡ ಪೋಡು ಬರ್ರ ಅಂಡ್ಯಾರ್ನ. ಇತ್ತಂಜಿ ಮಲ್ಲ ಬಂಗ ಬರೆ ಪೂಜೆ ಪಂಡ ಟ್ಯೂಷನ್ ಟೀಚರ್ ಫೋನ್ ಮಲ್ಪೊಡು ಆಪುಂಡು. ಆರ್ನ ಆರ್ನ ಫೋನ್ ಬತ್ತಂಡ ಬರೆಯಾರ ಕುಲ್ಲು ನಿಜಿನ ಎಂಕು ಬರೆಯಾರ್ಲ ಕುಲ್ಲು ನೆಜ್ಜಿ ಕುಲೋನು ಅಂತಲೇ ಫಲ ಇದೆ ಮಿತ್ತಡು ಮಂಗದ ಕಿನ್ನಿ ಕುಲ್ಲಿಲೆಕ.
ಮಮ್ಮಿ ಪಪ್ಪ ನನ್ನ ಪಪ್ಪ
ಓ ಆ ಪೊಪ್ಪ ಅರ್ಪೇರು ಇರು ಏನ ಅಲ್ಪುಂಡು ಬೂರ್ಂಡ. ಆ ಹೆಂಗ್ ಗೊತ್ತಿಜಿ ಬೊಕ್ಕ ಪೊಪ್ಪ ನೆರ್ಪೇರು ಬೂರ್ಂಡ.
ಇತ್ತ ಪಪ್ಪ ಇತ್ತೇನ
ಹ್ಮ್ ಇತ್ತನೆ ಬರ್ಪೇರು ಪೊಪ್ಪ. ದಾನೆ ಸುದ್ದಿ ಇದ್ದು ತೂಪುನು ಮೂಲ್ತಲೆ ಏನ ಅಲ್ಪುನಿ ಆ ಆ ಮಲ್ಪ ಸುರುಕಿ ಆ ಮಲ್ಪ ಇಂಚ ತಿರ್ಗದ ಆ ಮಲ್ಪು ಬಾಯ್ಡ್ದಾಲ ಪಾಡ್ಯ ನಿಜ್ಜತ ಸತ್ಯ ಪನೋಡು ಎಂಕ್ ಪಾಡ್ದಾನ
ಬಂದ್ ಮಾಡ್ತಾನೆ. ಸತ್ಯನೇ ಸತ್ಯನೇ
ಸತ್ಯನೇ ಅತ್ತು ಸತ್ಯ ಪಾಡ್ದಾರ ದಾಲ.
ಸತ್ಯ ಇದು ಬಾಟಿಯ one two three four five six seven nine.
ಹ್ಮ್
ಹಾ ದಾಯ ಬರಿಬುದೆ
ಜಿಯಾನ ಎಲ್ಲಿ ಪುನಗಂಡ ಒಂತ ಕಮ್ಮಿ ಇತ್ತನೆ ಈನಲ ಬಾಯಿಗೆ ಪಾಡ್ನ ಇತ್ತ ಮಲ್ಲಾಯಿ ಬೊಕ್ಕೊಂಡತ್ತೆ ಏನಾನಲ ಈನ ಬಾಯಿಗೆ ಪಾಡೊಂದು ಕುಲ್ಲುನು ಅವ್ಲು ಇತ್ತ ರಬ್ಬರ್ ಬಾಯಿಗೆ ಪಾಡ್ನ ಕಲ್ತದೆ. ಆ ಯಾನ್ ಅಂಚಿಂಚ್ ಪೋಪೈತೆ ಹೋಮ್ವರ್ಕ್ ಪೂರ ಕೊರ್ದು ರಬ್ಬರ್ ಬಾಯಿಗೆ ಪಾಡೊಂದು ಕುಲ್ಲುನು. ಆ ಬೊಕ್ಕ ಏನ ಪಂಡ ಗೋಧಿ ಹಿಟ್ಟು ಮಲ್ಪರ ಕೊರ್ತೆ, ಗೋಧಿ ಕೊರ್ತೆ ರಡ್ಡ್ ಸರ್ತಿ ಆಂಡ್ ಮಿತ್ತ್ ತಿರ್ತು ಪೋದು ಬತ್ತು ನಾತಿಚ್ಚಿಗೆ ಒಂದು ಮೂಜಿನೇ ಟ್ರಿಪ್ಪು.
ಓ ಹಾಯ್
ಎಕಡ್ ಪಂಡೇರು ಒಂದು ಹತ್ತು ನಿಮಿಷ ಬುಡ್ದು ಬಲ್ಲ ಅಂದಿತ್ತೆ ಏಲಾರೆ ಆಂಡ್ ನಾನೊಂದು ಐದು ನಿಮಿಷ ಬುಡ್ದು ಪೋಪೆ ಪಂದ್. ಯಾ ಗೋಧಿ ಹಿಟ್ಟು ದಾಯ ಮಲ್ಪವನು ಪಂಡ ದುಂಬಿಯನ ಆಶೀರ್ವಾದ ಆಟ ಪತಾರ ನಿತ್ತೆ ಅವು ಏನ ರೊಟ್ಟಿದ ಲೆಕ್ಕ ಅವನು ಇತ್ತುಂಡು ಪಂಡ ಎಡ್ಡೆ ಅವೊಂದಿತ್ತಿಜಿ. ಐಕ್ಕೋಸ್ಕರ ಇತ್ತೇನ ಮಲ್ಪುನ್ ಪಂಡ ಗೋಧಿ ಇಡೀ ಗೋಧಿ ತೊನ್ನು ಹಿಟ್ಟು ಮಲ್ಪವನು ಅವು ಅಂಡ ಒಂತೆ ಸ್ಮೂತ್ ಬರೋಂದುಂಡು. ಕತಿಗೆ ನಕಲ್ಲಾತೆ ಮೂಲ ಗೋಧಿ ಕೊರ್ದು ಗೋಧಿ ಕೊರ್ಪುನವ್ಲು ಹಿಟ್ಟು ಮಲ್ಪೇರ್ ತಿರ್ತೆಂಗ್ಲಲ್ಪ ಅಂಚ ಯಾನ್ಲ ಅವ್ವೆ ಇತ್ತೆ ಮಲ್ಪವನು ಪಂಡ ಇಂಕೊಂತ ಎಡ್ಡೆ ಆಪುಂಡು ಚಪಾತಿ ಒಂತೆ ಎಡ್ಡೆ ಸ್ಮೂತ್ ಬರ್ಪುಂಡತೆ ಐಕ್ಕೋಸ್ಕರ. ಬೊಕ ಕೆಲ ಪನ್ಪೇರು ಅಂಗಡಿ ಪೂರ ನಮ್ಮ ಗೋಧಿ ಹಿಟ್ಟು ದೆತ್ತೊನ್ಮತ್ತೆ ಹಿಟ್ಟು ಪೂರ ಬೇತೆ ಮಿಕ್ಸ್ ಆದಿಪ್ಪುಂಡು ಪಂದ್ ಬೇತೆ ಹಿಟ್ಟು ಬಿರ ಅಂಚಾದ್ ಚಪಾತಿ ಎಡ್ಡೆ ಬರ್ಪುಜಿ ಇಂದಂಚ. ಇತ್ತರ ಪೋಪೆ ತೂಕ ಆಂಡ ಪತಾರ್ಪೆ ಮಿತ್ತ ಎಟ್ಲೀಸ್ಟ್ ಇತ್ತಾಂಡ್ ಗೋಧಿ ಹಿಟ್ಟು ಪತಾರ್ತದಲ್ಲ ಮೂಲ ರಡ್ಡ್ ಕೆ ಜಿದ ಈತಾಂಡ್ ನಾನು ಒಂತೆ ದಿನಕ್ಕೂ ಯಾವ ಬೆಚ್ಚ ಬೆಚ್ಚ ಉಂಡು ಇತ್ತೆ ಮಲ್ತನತೆ ಅಂತ. ನನ ಈ ಡಬ್ಬೋಡು ಪಾಡ್ದು ಇಪ್ಪೆ ದಾಯೆ ಪಂಡ ನೆಟ್ಟಿತ್ತುಂಡ ಬಿರ್ಕದ ಪೂರ ಪೋಪುಜತೆ ಹಾಲಾಪುಜಿ ಗಾಳಿ ಪೂರ ಪೋಪುಜತೆ ಅಂಚ. ಯಾನ್ ಹೆಚ್ಚರ ರಡ್ಡ್ ಕೆ ಜಿ ಮಲ್ಪವನು ಎನ್ನ ಡಬ್ಬೊಗೆ ಏತ್ ಜೀಂಜುಂಡು ಉಂಟು. ನಾನು ನೆಕ್ಸ್ಟ್ ಟೈಮ್ ಒಂದು ಮೂಜಿ ಕೆ ಜಿ ಮಲ್ಪೊಡು ಡಬ್ಬ ಫುಲ್ ಆಪುನತೆ ಐಕ್ಕೋಸ್ಕರ. ನಾನು ನೆಟ್ಟಂತೆ ಹಿಟ್ಟು ದೆತ್ತದು ಚಪಾತಿದ ಹಿಟ್ಟು ಕಲತ್ತು ದೀಪೆ ಕಾಂಡೆ ಟಿಫಿನ್ ಬೋಡತ್ತೆ. ಯಾನ್ ಏಪಲ ಅಂಚೆನೆ ರಾತ್ರಿ ಹಿಟ್ಟು ಕಲತ್ತದು ಫ್ರಿಜ್ ಇಡ್ದಿದ್ದು ಬಿಟ್ಪುನು ಕಾಂಡೆ ಲಕ್ಕದು ಚಪಾತಿ ಮಲ್ಪರ ಈಸಿ ಆಪುಂಡು ಒಂದು ಈಜಿನ ಕಾಂಡೆ ಬೇಗ ಲಕ್ಕದು ಚಪಾತಿ ಪೂರ ಮಲ್ಪರ ಬಂಗ ಆಪುನತೆ ಹಿಟ್ಟು ಕಲಪ್ಪೊಡು ಆಯ್ದು ಬೊಕ್ಕ ಅವು ಮಸ್ತ್ ಪೊರ್ತಾಪುಂಡು ಪಂದು ಬಿರ್ಕೊರ್ಚು ಬಾಬಾ ಮಸ್ತ್ ಪೊರ್ತಾಪುನತೆ ಐಕ್ಕೋಸ್ಕರ ಒಂದು ಕಲತ್ತಿಂಡ ಕೈ ಬಾರ್ದು ಏನ ತೂಪುನು ಅಪ್ಪ
ಅಯ್ಯೋ.
ಅಂಚ ಮಸ್ತ್ ಪೊರ್ತಾಪುಂಡು ಕಾಂಡೆ ಲಕ್ಕದ ನಿದ್ರೆದ ಕನ್ನಡ ಪಂದ್ ಅಂಚ ಮನ್ಪುನ ಆಂಡಲ ಆತೆ ಪೊರ್ತಾಪುಂಡು. ಒರರ ಫ್ರಿಜ್ ಪೂರ ದಿಂಡ ದಾದ ಆಪುಂಡು ಗೊತ್ತುಂಡ ಗಟ್ಟಿ ಆದಿಪ್ಪುಂಡು ಒಂಜಿ ಐನ್ ಪತ್ತು ನಿಮಿಷ ಪಿದೈ ದೆತ್ತ್ ದೀವೊಡು ಆಪುಂಡು. ಆತ್ನಂಟ ಚಾ ಪೂರ ಮಲ್ತ್ ದೆತ್ತೊನು ಯಾನ್ ಜಿಯನ್ನ ಪೊಪ್ಪಾಗ ಅಂಚ. ಅಬ್ಬ ತೂಕನೆ ಪಂಡಲ ಕಾಂಡದೆನ್ನ ರುಟೀನ್ ತೋಜಪ್ಪವೆ ಸದ್ಯೋಗಿಜ್ಜಿ. ಬೊಕ್ಕ ಅವು ಫ್ರೆಂಡ್ಸ್ ಇನ್ನಿತ್ತೆ ಇಲ್ಲ ವೀಡಿಯೋ ಇಡೆಗೆ ಏನ್ ಮಲ್ಪೆ ನೆಕ್ಸ್ಟ್ the video ತಿಕ್ಕುವೆ. ದಯಪಂಡ ಈ ಜನ ಉಂಡತೆ ಹಿಟ್ಟು ನಂಚೆನೆ ತಿನ್ಪೆ ಪುಲಿ ಪತೊಂಪೋದು ತಿನ್ಪುನು. ಬೊಕ್ಕ ನಮ್ಮ ಕಲತ್ತದ ಉಂಡೆ ಮಲ್ತ್ ದೀಪೆ ತೈನ್ ಪತೊಂಪೋದು ತಿನ್ಪುನು ತಿನ್ಪುನು. ಇತ್ತೆಂದತ್ತವ ಇಲ್ಲಿರ್ದೊಕಲ ಅಭ್ಯಾಸ ಐಕಿತ್ತ నేను ಫಸ್ಟ್ ಉಲೈದಿದ್ದು ಬಿಡ್ಪೆ. ಎನ್ನ ಪೋಕುರಿ ಕಿಟ್ಟೆಂಡತೆ ಒಂತೆ ನಿಮಿ ಪೋಕುರಿ ಮನ್ಪುಜಿ ಹೊರ ಶುರು ಮಲ್ತಂಡ ಐಕ್ಕೋಸ್ಕರ. ಆ ಫ್ರೆಂಡ್ಸ್ ಇಂತ ಎಲ್ಲಿಯ ವೀಡಿಯೋ ನೀಡಿಗೆ ಏನು ಮಲ್ಪೆ ನೆಕ್ಸ್ಟ್ the video ತಿಕ್ಕುವೆ. ಮಾತೆರಿಗ್ಲ ಬಾಯ್ ಬಾಯ್.